ನಿತ್ತ.
ಹೌದು.
ಅವಾಗ ತಾಯಿ ಕಣ್ಣು ಕನಸು ಬೀಳ್ತದ ಪುಣ್ಯಾತ್ಮರೇ.
ಏನ್ ಕನಸು ಬೀಳ್ತದ್ರಿಪ್ಪ?
ಹಠ ಗುರು ಮಾಡ್ದಂಗಾಗಿತ್ತು, ಮಗ ಮನೆಗೆ ಬಂದಂಗಾಗಿತ್ತು.
ಹೌದು.
ಕನಸು ಬಿದ್ದ ಕಾಲಕ್ಕ ತಾಯಿ ಚಟ್ನ ಎದ್ಳು.
ಹೌದು.
ಪಟ್ನ ಎದ್ದು ಬಂದು ಬಾಗಲ ತೆಗೆದು ನೋಡ್ತಾನ, ಮಗ ಮಾಳಿಂಗರಾಯ ಎದುರಿಗೆ ನಿಂತಿದ್ದ.
ಹೌದು ಹೌದು. ಅವಾಗ ಏನ್ ಮಾಡ್ತಾಳ್ರಿಪ್ಪ?
ಮಗು ಮಾಳಿಂಗರಾಯನ ಮ್ಯಾಲ ಕೈಯಾಡಿಸಿ, ಮಾರಿ ಮ್ಯಾಲ ಕೈಯಾಡಿಸಿ ಹೇಳ್ತಾಳ.
ಏನ್ ಹೇಳ್ತಾಳ್ರಿಪ್ಪ ತಾಯಿ?
ಮಾಳಪ್ಪ, ಯಾರೇನಂದಾರು, ಯಾರೇನಾಡ್ಯಾರು, ಹಾಲಗಲ್ಲ ಬೌಡೆ ಹವಳು ತುಟ್ಟಿ ಒಣಗ್ಯಾವ, ಇಂಥ ಸತ್ತ ಸರ್ವತ್ತಿನಾಗ ಯಾಕೆ ಬಂದಿದೆವು?
ಹೌದು. ಹೌದು ಹೌದು.
ಅವಾಗ ಮಾಳಪ್ಪ ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ?
ಯಾರೇನಂದಿಲ್ಲ, ಯಾರೇನಾಡಿಲ್ಲ.
ಹೌದು.
ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡನ, ಗಾಂಜ್ ಕ್ವಾರ ದೇವರ, ಗಾಂಜ್ ವಿದ್ಯಾ ದೇವರ, ಜಿಮುಕ್ ಮುಂಡೂರು ದೇವರ, ಅಲ್ಲಲ್ಗಾಡ ದೇವರ, ಕ್ವಾನೂರು ಮಠದಾಗಿರ್ತಕ್ಕಂಥ ಕರೆಸಿದ ದೇವರ.
ಹೌದು.
ಹೊರತು ನಿಂಬೆಳೆ ಗುಡ್ಡದ ಹುಲಿ ಹಾಲು ಬೇಡಣ ತಾಯಿ, ತರುವುದು ಕೊಂಟಿನುವ ಆಶೀರ್ವಾದ ಮಾಡುತ್ತೇಳೆ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿದ.
ಹೌದು ಹೌದು.
ಅವಾಗ ಮಗನ ತಲೆ ಮ್ಯಾಲ ಕೈ ಇಟ್ಟು ತಾಯಿ ಒಂದು ಮಾತು ಹೇಳ್ತಾಳೆ.
ಏನ್ ಹೇಳ್ತಾಳ್ರಿಪ್ಪ ತಾಯಿ?
ಯಪ್ಪ ಮಾಳಪ್ಪ.
ಹೌದು.
ನಿನ್ನ ಗುರುವಿಗೆ ಸಂಜೆಗೆ ಬಂದ ಶಿಷ್ಯ ಮುಂಜಾನೆ ನಿಂತಿಲ್ಲ, ಮುಂಜಾನೆ ಬಂದ ಶಿಷ್ಯ ಸಂಜೆಗೆ ನಿಂತಿಲ್ಲ.
ಹೌದು ಹೌದು, ನಿಂತಿಲ್ಲ.
ನಿನ್ನ ಪ್ರಾಣ ವಾಡಿಗೋಸ್ಕರ ಹುಲಿ ಹಾಲು ಬೇಡಣ ಮಾಳಪ್ಪ, ಗಚ್ಚಿನ ಗುರು ಇದ್ರೆ, ಹೆಚ್ಚಿನ ಗುರು ಇದ್ರೆ ಗಚ್ಚಿನ ಗುಡಿ ಒಳಗಿರ್ಲಿ, ಇವತ್ತಿಗೆ ಅವನ ಸೇವಾ ಸಾಕು, ಬಿಟ್ಟು ಬಿಡು.
ಹೌದು ಹೌದು. ಅವಾಗ ಏನ್ ಹೇಳ್ತಾನ್ರಿಪ್ಪ ಮಾಳಿಂಗರಾಯ?
ಅವಾಗ ಮಾಳಿಂಗರ ಹೇಳ್ತಾನೆ, ಯವ್ವಾ.
ಹೌದು.
ನಿನ್ನ ಆಶೀರ್ವಾದ, ಗುರುವಿನ ಕೃಪಾ, ತಂದಿ ದಯ ಒಂದಿತ್ತಂದ್ರ ಇದರ ಹೊಳಿ ಇರ್ತನ, ಸೆದರ್ ಸೇವಾ ಮಾಡ್ತಾನೆ ಕರೆ, ಮುಂದಿಟ್ಟ ಪಾದಕ ಹಿಂದಿಡುದಲತ್ತ ಹೇಳಿದ.
ಹೌದು. ಹೌದು.
ಮಗನ ಮಾತಿಗೆ ಮೆಚ್ಚಿ ತಾಯಿ ಏನಂತ ಹರಕೆ ಕೊಟ್ಳು?
ಏನ್ ಕೊಡ್ತಾಳ್ರಿಪ್ಪ ತಾಯಿ?
ಮಾಳಪ್ಪ, ಸಿದ್ರ ಹೊಟ್ಟಿಲೆ ಹುಟ್ಟಿ ಹುಸಿ ಮಾತು ನುಡಿಲಿಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೈತಿ.
ಹೌದು.
ನೆಲ್ಲಕ್ಕಿ ಬಾನಾಗಲಿ, ಪಲ್ಲಕ್ಕಿ ಪದವಿ ಆಗಲಿ, ಸೂರ್ಯಚಂದ್ರ ಇರುವವರಿಗೆ, ನೆಲವಂದ ಗಂಗೆ ಇರುವವರಿಗೆ, ಪಾರಂದ ಪೋರಿ ಇರುವವರಿಗೆ, ಹಳ್ಳ ಹಳ್ಳಿಗೆಲ್ಲ ಬಿಳಿಗುಡಿ ಕಟ್ಟಿ ಜಗದಾಗ ನಿನ್ನ ಪಲ್ಲಕ್ಕಿ ಜೈಬೇರಿ ಹೊಡ್ಲಿತ್ತಳೆ ತಾಯಿ ಮಗನಿಗೆ ಆಶೀರ್ವಾದ ಮಾಡಿದಳು ಪುಣ್ಯ.
ಹೌದ್ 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 ಹೌದ್ರಿಪ್ಪ.
ತಾಯಿ ಆಶೀರ್ವಾದ ಪಡ್ಕೊಂಡು ಮಾಳಿಂಗರಾಯ ಹೊರತು ನಿಂಬೆಳೆ ಗುಡ್ಡಕ್ಕೆ ಬಂದ.
ಎಲ್ಲಿಗೆ ಬರ್ತಾನ್ರಿಪ್ಪ? ಹೌದು.
ಹೊರತು ನಿಂಬೆಳೆ ಗುಡ್ಡಕ್ಕೆ ಬಂದು ನೋಡೋದಕ್ಕೆ ಪುಣ್ಯಾತ್ಮರೇ, ಹುಲಿ ಮರಿಗಳನ್ನ ಹಾಕಿ ಅಡವಿ ಗುಟ್ಟ ತನ್ನ ಹೊಟ್ಟಿ ಸಲುವಾಗಿ ಅಡವಿ ಗುಟ್ಟ ಆಹಾರ ತಿನ್ಲಾಕ್ ಹೋಗಿತ್ತು.
ಹೌದೌದು.
ಹುಲಿ ಮರಿಗಳು ಇನ್ನೂ ಮೈ ಮೇಲಿನ ಮಾಸಾರಿಲ್ಲ, ಕಣ್ಣು ತೆಗೆದಿದ್ದಿಲ್ಲ.
ಹೌದ್.
ಅಂತ ಎಲೆದೊಳಗ ಏಳು ಅಡಿ ಸರ್ಪ ಬಂದು ತಿನ್ಬೇಕಂತೇಳಿ ಹುಲಿ ಮರಿಗಳಿಗೆ ಬಾಯಿ ಹಾಕ್ತಿತ್ತು.
ಹೌದು.
ಮಾಳಿಂಗರಾಯ ನಿಂತ್ಕೊಂಡು ನೋಡ್ತಿದ್ದ.
ಹೌದ್.
ಗುರು ಧ್ಯಾನ ಮಾಡಿ ಭಂಡಾರ ಬಟವಾದೊಳಗ ಕೈ ಹಾಕಿ ಒಂದು ಮಟ್ಟಿಗೆ ಭಂಡಾರ ತಗೊಂಡು ಏಳು ಹಿಡಿ ಸರ್ಪಕ್ಕೆ ಹೊಡೆದ, ಏಳು ಹಿಡಿ ಸರ್ಪದ ಕಣ್ಣು ಕಳೆದ.
ಹೌದು ಹೌದು.
ಮತ್ತೊಂದು ಮಟ್ಟಿಗೆ ಭಂಡಾರ ತಗೊಂಡು ಹುಲಿ ಮರಿಗಳಿಗೆ ಹೊಡೆದಾಗ ಪುಣ್ಯಾತ್ಮರೇ, ಹುಲಿ ಮರಿಗಳ ಕಣ್ಣು ತೆಗೆದು ಮುತ್ಯ ಮಾಳಿಂಗರಾಯನ ನೋಡ್ಲಿಕ್ಕತ್ತಿದು. ಏಳು ಅಡಿ ಸರ್ಪ ಕಣ್ಣು ಕಳ್ಕೊಂಡು ಅಲ್ಲೇ ಆಡ್ತಿತ್ತು.
ಹೌದ್.
ಬಾಯಿ ಬರ್ಲಾರ್ದ ಮೂಕ ಪ್ರಾಣಿ ಮಾಳಿಂಗರಾಯನ ಜೊತೆ ಮಾತಾಡ್ಲಿಕ್ಕೆ ಚಾಲು ಮಾಡ್ತಿದ್ದು.
ಹೌದು, ಏನ್ರಿಪ್ಪ ಅದು?
ಯಪ್ಪ.
ಹೌದು.
ಇಂಥ ಯಾಳದಾಗ ಬಂದು ನಮ್ಮನ್ನ ಕಾಪಾಡಿದಿ.
ಹೌದು.
ಆ ಸರ್ಪದ ಬಾಯಾಗ ನಾವು ಸತ್ತು ಹೋಗ್ತಿದ್ವಿ, ಇವತ್ತು ನಮ್ಮನ್ನ ಕಾಪಾಡಿದಂದ್ರೆ ನೀ ಯಾರು, ಎದಕ್ಕೆ ಇಲ್ಲಿಗೆ ಬಂದಿದೆ ಅಂತೇಳಿ ಹುಲಿ ಮರಿಗಳು ಮಾತಾಡ್ಲಿಕ್ಕೆ ಪುಣ್ಯಾತ್ಮರಿ.
ಹೌದೌದು. ಅವಾಗೇನು ಹೇಳ್ತಾನ್ರಿಪ್ಪ ಮಾಳಿಂಗ್ರ?
ಎಂಥ ಮೈಮಾವಂತ ಮಾಳಿಂಗರಾಯ ಕೇಳ್ರಿ.
ಹೌದು.
ಕಲ್ಲ ದೇವರಿಗೆ ಕಟಬಾಯಿ ಹಿಡಿದ ಹಾಲು ಕುಡಿಸಿದ, ಮೂಕ ಪ್ರಾಣಿ ಜೊತೆ ಮಾತನಾಡಿಸಿದ, ಕೇಳಲಾರ್ದ ಕಿವಿ ಜೊತೆ ಕೇಳಿಸುವಂಗ ಮಾಡಿದ, ಮೂಕರನ್ನ ಮಾತಾಡಿಸಿದ.
ಹೌದು. ಹೌದು ಹೌದು ಹೌದು.
ಅವಾಗ ಮೂಕ ಪ್ರಾಣಿಗಳ ಜೊತೆ ಮುತ್ಯ ಮಾಳಿಂಗರಾಯ ಮಾತಾಡ್ಲಿಕ್ಕತ್ತ, ನನ್ನ ಗುರು ಬೀರದೇವರು ಸಿಡಿಯಾನ ಸಿಗಿ ಮಠದಾಗ ಕುತ್ಕೊಂಡು ಎಂಜಲಿಲ್ಲದ ಗಂಜಿ ಹುಲಿ ಹಾಲ ಬೇಡನಕ, ಅದಕ್ಕೋಸ್ಕರ ನಾ ಈ ಸುದ್ದಿ ತಿಳಿದು ಇಲ್ಲಿಗೆ ಬಂದೇನ ತಿಳಿದ ಮುತ್ಯ ಮಾಳಿಂಗರಾಯ.
ಏನ್ರಿಪ್ಪ? ಹೌದು ಹೌದು.
ಹುಲಿ ಮರಿಗಳಿಗೆ ಮಾಳಪ್ಪ ಹೇಳ್ತಾವ, ಯಪ್ಪಾ ನಮ್ಮ ತಾಯಿ ಬರುವಂತ ಯಾಳೆ ಆಗಿರ್ಬೋದು, ಒಂದು ವೇಳೆ ನಿನ್ನ ಕಂಡ್ರೆ ನಮ್ಮ ತಾಯಿ ಹರಿದ ತಿತ್ತಾಳ, ನಿನ್ನ ಬಗದ ತಿತ್ತಾಳ.
ಏನ್ರಿಪ್ಪ? ಹೌದು. ಹೌದು.
ನಮ್ಮ ತಾಯಿಗೆ ನಡೆದ ಸುದ್ದಿ ಹೇಳುತ್ತನೂ ಕೂಡ ಮರಿಗೆ ನಿಂದಿರುತ್ತೆ. ತಾಯಿ ಮಾಳಪ್ಪನ ಜೊತೆ ಹುಲಿ ಮರಿಗಳು ಮಾತಾಡ್ತಿದ್ದು, ಅಷ್ಟ್ರಾಗ ಹುಲಿ ಓಡೋಡಿ ಬರ್ತಿತ್ತು.
ಹೌದು ಹೌದು.
ಹುಲಿ ಓಡಾಡಿ ಬಂದ ಮಾಳಿಂಗರಾಯನ ಮ್ಯಾಲೆ ಎಗರಿ ತಿನ್ಬೇಕಂತ ಬಾಯಿ ಹಾಕ್ತಿದ್ದ ಹುಲಿ ಮರಿಗಳ ಅಡ್ಡಗಟ್ಟಿ ತನ್ನ ತಾಯಿಗೆ ಮಾತಾಡ್ತಾವ ಪುಣ್ಯಾತ್ಮರಿ.
ಏನ್ ಹೇಳ್ತಾರಿಪ್ಪ ಹುಲಿ ಮರಿಗಳು?
ಯವ್ವಾ, ಅವನಿಗೇನು ಮಾಡಕ್ ಹೋಗ್ಬೇಡ, ಅವ ಸಾಮಾನ್ಯ ಮನುಷ್ಯ ಅಲ್ಲ.
ಹೌದು. ಹೌದು. ಹೌದು.
ಇವತ್ತು ಒಂದು ವೇಳೆ ಅವ ಬಂದಿರ್ಲಿಕ್ಕಂದ್ರೆ ಈ ಹುಲಿ ಮರಿಗಳು ನಿನ್ನ ಮಕ್ಕಳು ನಿನ್ನ ಪಾಲಿಗೆ ಇರ್ಲಾರ್ದಂಗ ಆಗ್ತಿದ್ದು, ನಾವು ಸತ್ತು ಹೋಗ್ತಿದ್ವಿ ಅಂತ ತಿಳಿದು ಪುಣ್ಯಾತ್ಮರು ಹುಲಿ ಮರಿಗಳು.
ಹೌದು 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 ಹೌದು.
ಏನ್ ಹೇಳುದು?
ನಾವು ಸತ್ತು ಹೋಗ್ತಾವಂತೇವೆ.
ನಾವು ಸತ್ತು ಹೋಗ್ತಿದ್ವಿ ಅಂದ ಕಾಲಕ್ಕ ಹುಲಿ ಎಂಬುದು ಸಿಟ್ಟು ಎಂಬುದು ಬಿಟ್ಟು ಕೆಟ್ಟ ಎಂಬುದು ಸುಟ್ಟು ಮಾಳಿಂಗರಾಯನ ಪಾದಕ್ಕೆ ಶರಣ ಮಾಡಿ ಕಣ್ಣಾಗಿನ ನೀರು ತೆಗೆದು ಹೇಳ್ತದ,
ಹೌದು. ಏನ್ ಹೇಳ್ತದ್ರಿಪ್ಪ?
ಯಪ್ಪ ಯಾವೂರವನು, ಎದಕ್ಕೆ ಬಂದಿದಿ? ಪ್ರತಿ 12 ವರ್ಷಕ್ಕೆ ಹುಲಿ ಕಾಂದಾನಕ್ಕೆಲ್ಲ 12 ವರ್ಷಕ್ಕೆ ಮಕ್ಕಳ ಫಲ ಇತ್ತು.
ಹೌದು.
12 ವರ್ಷಕ್ಕೊಮ್ಮೆ ಮಕ್ಕಳ ಹಾಕಿದೆ ಅಂದ್ರೆ ಯಾವ ಪ್ರಾಣಿಗಳ ತಿಂದು ಹೊಕ್ಕಿದು ಗೊತ್ತಿಲ್ಲ.
ಹೌದು.
ನಾನು ಅಡವಿ ಗುಡ್ಡ ಆಹಾರ ತಿಂದು ಬರೋದಕ್ಕೆ ನನ್ನ ಮಕ್ಕಳು ಇರ್ಲಾರ್ದಂಗೆ ಆಗ್ತಿದ್ವು, ಯಾವ ಪ್ರಾಣಿಗಳು ತಿಂದು ಹೋಗ್ತಿದ್ದು ಗೊತ್ತಿಲ್ಲ. ಇವತ್ತು ನೀ ಬಂದು ನನ್ನ ಮಕ್ಕಳ ಕಾಪಾಡಿದ್ರಪ್ಪ, ನನ್ನಿಂದ ನಿನಗೆ ಏನಾಗಬೇಕಾಗಿದೆ, ನಿನ್ನ ಕೂಣ ಹೇಳು, ನಿನ್ನ ಸ್ಥಿತಿ ಹೇಳ ಅಂದ ಕಾಲಕ್ಕೆ ಮುತ್ಯ ಮಾಳಪ್ಪ ಹೇಳ್ತಾನೆ.
ಏನ್ ಹೇಳ್ತಾನ್ರಿಪ್ಪ ಮಾಳಿಂಗ್ರಯ್ಯ?
ಹುಣ್ಣೂರು ದೇವರ ಹೂಗಾರ, ಕೊಣ್ಣೂರು ದೇವರ ಪೂಜಾರಿ, ಸಿಡಿಯಾಣ ದೇವರ ಶಿಶುಮಗ, ಮಾನವರಲ್ಲಿ ಮನೆಗೇನೆ ದೇವರಲ್ಲಿ ದೇವಿಗೇನೆ ಶಿವ ಕೊಟ್ಟಾಳ ಸಿದ್ಧ ಮಾಳಿಂಗರ ನಾನಿದ್ದ.
ಹೌದು. ಹೌದು ಹೌದು.
ನನ್ನ ಗುರು ಬೀರದೇವರ ಸಿಡಿಯಾನ ಸಿಗಿ ಮಠದಾಗ ಕೂತ್ಕೊಂಡು ಹುಲಿ ಹಾಲು ಬೇಡನ ತಾಯಿ, ಅದಕ್ಕೋಸ್ಕರ ನಾ ಇಲ್ಲಿಗೆ ಬಂದಿನಿ, ಎಂಜಲು ಇಲ್ಲದ ಗಂಜಿ ಹುಲಿ ಹಾಲ ದಯವಿಟ್ಟು ನೀನು ನೀಡಬೇಕಂತ ಹೇಳಿದ ಮಾಳಿಂಗರಾಯ.
ಹೌದು ಹೌದು. ಅವಾಗೇನ್ ಹೇಳ್ತದ್ರಿಪ್ಪ ಹುಲಿ?
ಅವಾಗ ಹುಲಿ ಹೇಳ್ತದ ಪುಣ್ಯಾತ್ಮರೇ, ಯಪ್ಪ ನನ್ನ ಮಕ್ಕಳಿನ್ನೂ ಹಾಲು ಕುಡುದಿಲ್ಲ, ನನ್ನ ಹಾಲಿನ ಎಂಜಲಾಗಿಲ್ಲ, ಸ್ವತಃ ನೀನೇ ಹಿಂಡ್ಕೋ ಅಂತೇಳಿ ಹುಲಿ ಪುಣ್ಯಾತ್ಮರೇ ತರುಬಿಟ್ಟು ಮಾಳಿಂಗರಾಯ ಹಾಲು ಹಿಂಡಿ ಕೊಡ್ತು.
ಏನ್ರಿಪ್ಪ? ಹೌದು.
ಮುತ್ಯ ಮಾಳಿಂಗರಾಯ ಹುಲಿ ಹಾಲು ಹಿಂಡ್ಕೊಂಡು ಬಂಗಾರ ಗಿಂಡಿ ತಗೊಂಡು ಬರ್ತಿದ್ದ. ಅವಾಗ ಒಂದು ಮಾತು ನೆನಪು ಬತ್ತು, ಒಂದು ವೇಳೆ ಹಾಲು ಹೋದ ಗುರುವಿಗೆ ಗಿನ್ನ ಮಾಡಿ ಕೊಟ್ಟನಂದ್ರೆ ಗುರು ಸಂಶಯಗಾರದಾನ, ಭಾಳ ಕೆಟ್ಟದಾನ, ಭಾಳ ಸಿಟ್ಟಿನವದಾನ.
ಏನ್ ನೆನಪು ಬರ್ತದ್ರಿಪ್ಪ ಮಾತು? ಏನ್ ಸಂಶಯ ಮಾಡ್ತಾನ್ರಿಪ್ಪ ಗುರು?
ಸಿದ್ದನ ಕೈಯಾಗ ಬಹಳ ಸಂಶಯಗಾರದಾನ, ಬಹಳ ಸಿಟ್ನವದಾನ.
ಹೌದು.
ಈ ಹಾಲು ಓದ ಕೊಟ್ಟನಂದ್ರ ಆಕಳ ಹಾಲು ಅದಾವ ತಾನ, ಮತ್ತೆದ್ರೂರಿ ಹಾಲು ಅದಾವ ಅಂದ್ರೆ ನಾ ಏನು ಮಾಡ್ಲಿ?
ಹೌದು. ಹೌದು ಹೌದು.
ಏನಾದ್ರೂ ಒಂದು ಗುರುತ ಕೊಡೋದ ಕಾಲಕ್ಕೆ ತನ್ನ ಕಾಲಾಗಿನ ಉಗುರು ಬಿಚ್ಚು ಕೊಡ್ತು ಹುಲಿ.
ಹೌದು ಹೌದು.
ಕಾಲಾಗಿನ ಉಗುರು ಬಿಚ್ಚು ಕೊಟ್ಲೆ ಮತ್ತೆ ಮಾಳಿಂಗರಾಯ ಮುಗುಳು ನಗಿ ನಕ್ ಹೇಳ್ತಾನೆ, ನೀ ಎಲ್ಲ ಉಗುರು ಕೊಟ್ಟದಿ ಕರೆ, ಇವು ಬೆಕ್ಕಿನ ಉಗುರದಾವಂದ್ರ ನಾ ಏನು ಮಾಡ್ಲಿ, ನರಿ ಉಗುರದಾವಂದ್ರ ನಾ ಏನು ಮಾಡ್ಲಿ, ಇವು ಬ್ಯಾಡ ಅಂದವ.
ಏನ್ ಹೇಳ್ತಾನ್ರಿಪ್ಪ? ಹೌದು. ಮತ್ತೇನ್ ಹೇಳ್ತಾನ್ರಿಪ್ಪ?
ಊಟಕ್ಕೆ ಬಂಗಾರ ಗಿಂಡಿ ಒಳಗೆ ಹುಲಿ ಹಾಲು ಕೊಟ್ಟದಿ, ನಿನ್ನ ಮಕ್ಕಳನ್ನ ಆಟಕ್ಕೆ ಕೊಡ್ಬೇಕಂತ ಹೇಳಿದವ.
ಹೌದು. ಹೌದು.
ಊಟಕ್ಕೆ ಹುಲಿಗಿನ ಕೊಟ್ಟದಿ, ಆಟಕ್ಕೆ ಹುಲಿ ಮರಿ ಕೊಡ್ಬೇಕಂತ ಹೇಳಿದ ಮುತ್ಯ ಮಾಳಿಂಗರಾಯ.
ಹೌದು ಹೌದು.
ಅವಾಗ ಕಣ್ಣಾಗಿನ ನೀರು ತೆಗೆದು ಹುಲಿ ಹೇಳ್ತದ, ಯಪ್ಪ, ನನ್ನ ವಂಶಕ್ಕೆ ಹುಲಿ ಕಾಂದಾನಕ್ಕೆಲ್ಲ ಮೊದಲು 12 ವರ್ಷಕ್ಕೆ ಮಕ್ಕಳ ಫಲ ಆಗ್ತದೆ, ಈಗ ಒಂದು ವರ್ಷಕ್ಕೆ ಬಂದದ.
ಏನ್ ಹೇಳ್ತದ್ರಿಪ್ಪ ಹುಲಿ? ಹೌದು. ಹೌದು.
ಮಾಳಿಂಗರಾಯನ ಆಶೀರ್ವಾದದಿಂದ ಒಂದು ವರ್ಷಕ್ಕೆ ಬಂದದ ಪುಣ್ಯಾತ್ಮರೇ. ಒಂದ್ ವೇಳೆ ನಿನಗೆ ಮಕ್ಕಳ ಕೊಟ್ಟಿದ್ರೆ ಯಪ್ಪ 12 ವರ್ಷ ತನಕ ನಾ ಬಂಜಿಯಾಗಿರ್ಬೇಕಾಗ್ತದ, ದಯವಿಟ್ಟು ನನ್ನ ಕಡೆ ಮಕ್ಕಳ ಕೊಡೋದಾಗುದಿಲ್ಲ ಅಂತ ಹೇಳ್ತು ಹುಲಿ ಪುಣ್ಯಾತ್ಮರೇ.
ಹೌದೌದು. ಅವಾಗೇನ್ ಹೇಳ್ತಾನ್ರಿಪ್ಪ ಮಾಳಿಂಗ್ರ?
ಅವಾಗ ಮಾಳಿಂಗರ ಹೇಳ್ತಾನ, ತಾಯಿ ನನ್ನ ಗುರುವೇ ಕೃಪೆಯಿಂದ ತಂದೆ ತಾಯಿ ಆಶೀರ್ವಾದದಿಂದ 12 ವರ್ಷಕ್ಕೆ ಹುಟ್ಟು ಮಕ್ಕಳ ಫಲ ವರ್ಷಕ್ಕೊಮ್ಮೆ ಹುಟ್ಟುವಂಗ ಆಶೀರ್ವಾದ ಮಾಡ್ತಾನೋ, ಎರಡೂ ಮಕ್ಕಳ ಕೊಡ ತಿಳಿದ ಮಾಳಿಂಗರಾಯ.
ಏನ್ರಿಪ್ಪ? ಹೌದು ಹೌದು.
ಅವಾಗ ಹುಲಿ ನಗನಗತಾ ಮಾಳಿಂಗರಾಯನ ಜೊತೆ ಮಾತಾಡ್ಲಿಕ್ಕಿತ್ತು.
ಹೌದು ಹೌದು.
ಶಿಷ್ಯ ಆದಂತವನ ನಿನ್ನ ಹತ್ರ ಇಂಥ ತಾಕತ್ತೈತಂದ್ರ 12 ವರ್ಷಕ್ಕೆ ಹುಟ್ಟು ಮಕ್ಕಳ ಫಲ ವರ್ಷಕ್ಕೊಮ್ಮೆ ಹುಟ್ಟುವಂಗ ಆಶೀರ್ವಾದ ಮಾಡುವಂತ ತಾಕತ್ತು ನಿನ್ನ ತಲೆ ಐತಂದ್ರ ನಿನ್ನ ಗುರು ಎಂತಾವ್ ಇರಬೇಕು, ಸ್ವತಃ ನಾನೇ ನೋಡಾಕ ಬರ್ತಾನ ನಡಿಯತ್ತೇಳಿ ಮಾಳಿಂಗರಾಯನ ಜೊತೆ ಬೆನ್ನ ಹತ್ತಿ ಬತ್ತು ಪುಣ್ಯಾತ್ಮರ ಹುಲಿ.
ಹೌದು ಹೌದು.
ಸಿಡಿಯಾನ ಸಿಗಿ ಮಟ್ಟದೊಳಗ ಗುರುವಿನ ಸೇವಾ ಮಾಡಿದ, ಹುಲಿಗಿನ್ನ ಮಾಡಿ ತಿನಿಸಿದ, ಹೋಮದ ಹೊಗೆ ಹಾಕಿ ಗುರುವಿನ ಸೇವಾ ಮಾಡಿದ.
ಹೌದು ಹೌದು.
ಮರಿತ ಮಂಡಲದಾಗ ಭಕ್ತಿ ಮಾಡ್ಲಕತ್ರ, ಇಲ್ಲಿ ಭಕ್ತಿ ಮಾಡ್ಲಕತ್ರ ಕೈಲಾಸದಾಗೆಲ್ಲ ಬೆಳಕು ಬಿತ್ತತ್ತ.
ಹೌದು.
ಏನ್ ಮಾಡ್ತು?
ಕೈಲಾಸದಾಗ ಬೆಳಕು ಬೀಳ್ತದ್ರಿಪ್ಪ.
ಕೈಲಾಸದಾಗೆಲ್ಲ ಬೆಳಕು ಬಿತ್ತು. ಕೈಲಾಸದಾಗ ಶಿವ ಪಾರ್ವತಿಯರ ಪಗಡಿ ಆಟ ಆಡ್ತಿದ್ರು.
ಹೌದು.
ಮಾಳಿಂಗರಾಯನ ಹೋಮದ ಹೋಗಿ ಕೈಲಾಸಕ್ಕೆ ಹೋಗಿ ಬೆಳೀತು. ಪಾರ್ವತಿ ಕೇಳ್ತಾಳ ಪರಮಾತ್ಮ,
ಏನ್ ಕೇಳ್ತಾಳ್ರಿಪ್ಪ ತಾಯಿ?
ಪತಿದೇವ ಪರಮಾತ್ಮ, ಮರಿತ ಮಂಡಲದಾಗ ಯಾರು ಭಕ್ತಿವಂತರಿದ್ದಾರೆ ಅಲ್ಲಿ ಭಕ್ತಿ ಮಾಡಿದ್ರೆ ಇಲ್ಲಿ ಕೈಲಾಸದಾಗ ಬೆಳಕು ಬಿದ್ದದ್ರ ಅವನ ಭಕ್ತಿ ನೋಡಕ್ ಹೋಗೋಣ ತಂದಳು ಪಾರ್ವತಾದೇವಿ.
ಹೌದು. ಹೌದು. ಹೌದೌದು. ಅವಾಗೇನ್ ಹೇಳ್ತಾನ್ರಿಪ್ಪ?
ಅವಾಗ ಪರಮಾತ್ಮ ತಾನ, ಅವ ಸಾಮಾನ್ಯ ಮನುಷ್ಯ ಅಲ್ಲ, ಗುರು ಬೀರದೇವರ ಶಿಷ್ಯ ಸಿದ್ಧ ಮಾಳಿಂಗರಾಯ ಇದ್ದಾನ.
ಏನ್ರಿಪ್ಪ? ಹೌದು.
ಅವನ ಭಕ್ತಿ ಪರೀಕ್ಷೆ ಮಾಡ್ಲಕ್ ಹೋದವರೆಲ್ಲ ಅಲ್ಲೇ ಉಳ್ಕೊಂಡಾರ.
ಹೌದು, ಯಾರೂ ಬಂದಿಲ್ಲ ಹೊಳ್ಳಿ.
ಪಾಂಡುರಂಗ ಭಕ್ತಿ ಪರೀಕ್ಷೆ ಮಾಡ್ಲಕ್ ಹೋಗಿ ಸೊನ್ಯಾಳದಾಗ ಉಳ್ಕೊಂಡಾನ.
ಹೌದು.
ಮಗಳ ಶೀಲವಂತಿ ಲಾಯವಾಗಿ ಎಲ್ಲಿ ಉಳ್ದಾಳ?
ಶಿಡ್ಯಾನಕ್ರಿಪ್ಪ.
ಸಿಡಿಯಾಣದಾಗ ಉಳ್ಕೊಂಡಾಳ.
ಹೌದು.
ನಾವು ಆದ್ರೂ ಕೂಡ ನಮ್ಮಿಂದ ಏನಾದ್ರೂ ಅವ್ನು ಗುರ್ತ ತಗೊಂಡೇ ತೀರ್ತಾನ, ಹಿಂಗೆ ಹೋಗೋದು ಬೇಡ ತಿಳಿದ ಪರಮಾತ್ಮ.
ಹೌದು.
ವೇಶ್ಯ ರೂಪ ಬ್ಯಾರೆ ಬದಲ ಮಾಡಿಕೊಂಡು ಶಿವಪಾರ್ವತಿಯರು ಕೂಡಿಕೊಂಡು ಎಲ್ಲಿಗೆ ಬಂದರು?
ಹೌದು. ಎಲ್ಲಿಗೆ ಬರ್ತಾರ್ರಿಪ್ಪ?
ಸಿಡಿಯಾನ ಸಿಗಿ ಮಠದೊಳಗೆ ಬಂದರು.
ಹೌದು, ಹೆಂಗ ಬರ್ತಾರೆ?
ಅದೇ ಸಿಡಿಯಾನ ಸೀಗಿ ಮಠದೊಳಗೆ ಕಾತರ ಕಂಟೆಯೊಳಗೆ ಶಿವ ಪಾರ್ವತಿಯರು ಕೂತರು. ಗುರು ಬೀರದೇವರ ಸೇವಾ ಗದ್ದಿಗೆ ಮೇಲೆ ಮಾಳಿಂಗರಾಯ ಸೇವಾ ಮಾಡ್ತಿದ್ದ.
ಹೌದು.
ಅದು ಸನ್ನಿವೇಶ ಮತ್ತೆ ಮುಂದದ ಪುಣ್ಯಾತ್ಮರೇ.
ಹೌದು.
ಹಂಗೆ ಹೇಳ್ಕೊತು ಆದ್ರೆ ಭಾಳ ದೊಡ್ಡದದ.
ಮುಗಿಯಲ್ರಿಪ್ಪ.
ಅಲ್ಲಿ ಗದ್ದಿಗೆ ಮೇಲೆ ಗುರು ಬೀರದೇವರು ಸೇವೆ ಮಾಡ್ತಿದ್ದ ಕಾತರ ಕಂಠ ಶಿವ ಪಾರ್ವತಿಯರು ಬಂದು ಕುಂತಿದ್ರು.
ಹೌದು.
ಮುತ್ಯ ಮಾಳಿಂಗರಾಯ ಬಂದು ಹೋದ ಅನೇಕ ರೀತಿಯ ಪವಾಡಗಳನ್ನ ಮಾಡಿದರು. ಅವರ ಮುಂದೆ ಮುತ್ಯ ಮಾಳಿಂಗರಾಯ ಹೊಟ್ಟಿಲೆ ಅಲಗಾಡಿ ಬೆನ್ನಿಲೆ ಬೆಳಕನ್ನು ತೋರಿ ಶಿವ ಪಾರ್ವತಿ ದರಿಗಿಳಿಸ್ಕೊಂಡ. ವರ್ಷಕ್ಕೂ ಒಮ್ಮೆ ಅರಸು ದೀಪಾವಳಿ ಮಧ್ಯರಾತ್ರಿ 12 ಗಂಟೆಗೆ ಪಾರ್ವತಿ ಬಂದು ಆರತಿ ಬೆಳಗ್ತಾಳ, ಪರಮಾತ್ಮ ಬಂದು ಮುಂಡಾಸು ಮೈಸುತ್ತಾನೆ.
ಹೌದು ಹೌದು, ಹಿಂಗೆಲ್ಲ ಅದಾರಿಪ್ಪ.
ತಾವೆಲ್ಲರೂ ಕೂಡ ಕಲಿಯುಗದಾಗ ನೋಡ್ತಕ್ಕಂಥ ಸನ್ನಿವೇಶ ತಮಗೆ ಗೊತ್ತದ. ಒಂದು ನಾಲ್ಕು ನುಡಿ ಕ್ಯಾಲೆ ಹಾಡಿ ಅಕ್ಕ ಪಾಳೆ ಹೋಗ್ತದೆ. ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತ್ಕೊಳ್ಬೇಕಂತ ತಮ್ಮಲ್ಲಿ ಒಂದು ವಿನಂತಿ ಅದ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದು.